Happy birthday to you, happy birthday to you, happy birthday to you mummy, happy birthday to you. ನೀನು ಇರಲಿ ಇರಲಿ ಇರಲಿ, ಬೇಡ, ಇರಲಿ ಇರಲಿ,
ಇರ್ಲಿ ಬಿಡು, ಇರ್ಲಿ ಬಿಡಲೆ, ಹೋಗ್ಬಾರ್ದು. ಹ್ಮ್, ಇಡ್ಕಚ್ಚನಿ ನೀನು ಬುಜ್ಜಿ
ಬೇಡ, ಇರೋದು ಫಸ್ಟ್ ಕೇಕ್ ಕೊಡು.
ಚೂರು ತಿನ್ಸಕ್ಕೆ. Thank you Bujju.
Happy birthday mummy ಅನ್ನಪ್ಪ.
Thank you Bujju.
Happy birthday mummy.
Hmm.
ಕಲಾನಿಧಿಃ ಕಾವ್ಯಕಲಾ ರಸಜ್ಞಾ ರಸಶೇವಗಿಃ ಪುಷ್ಟಾ ಪುರಾತನಾ ಪೂಜ್ಯಾ ಪುಷ್ಕರಾ ಪುಷ್ಕರೇ.
ಹಲೋ ಎವ್ರಿವನ್, ಹೇಗಿದ್ದೀರಾ? ಹೋಪ್ಫುಲಿ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. And it's Friday morning of course, ಹೌದು. ಆ್ಯಂಡ್ ಜುಲೈ ಏಯ್ಟೀನ್ ಇವತ್ತು ಇವತ್ತು ನನ್ನ ಬರ್ಡೇ. ಸೊ ನನಗೂ ಮೂವತ್ತು ವರ್ಷ ಆಗೋಯ್ತು. ಗೊತ್ತಾಗ್ತಿಲ್ಲ ಈ ಮೂವತ್ತು ವರ್ಷ ಅದು ಹೇಗೆ ಕಳೀತು, ಏನೆಲ್ಲ ಆಯಿತು. ನಿಜವಾಗ್ಲೂ ನಿಜವಾಗ್ಲೂ ಒಂದು ಸರಿ ಎಲ್ಲ ರೀಕಾಲ್ ಮಾಡಿಕೊಂಡ್ರೆ ಇಷ್ಟೆಲ್ಲ ನಡೀತಾ ಲೈಫಲ್ಲಿ, ಓ ಮೈ ಗಾಡ್, ನನಗೆ ಮೂವತ್ತು ವರ್ಷ ಆಗೇ ಹೋಯ್ತಾ ಅಂತ ಅಫ್ಕೋರ್ಸ್ ನನಗೂ ಅವತ್ತು ಅನಿಸ್ತು. ಸೊ ಎಸ್ಪೆಷಲಿ ಆ ಒಂದು twenty nine to thirty cross ಆಗೋದೇನಿದೆ ಅಲ್ಲ, ಸೊ ಸೊ ಆ ಒಂದು ಟೈಮ್ ಏನಿದೆ ಅಲ್ಲ, ನನ್ನ ಲೈಫಲ್ಲಿ ಸುಮಾರು ಅಪ್ ಆ್ಯಂಡ್ ಡೌನ್ಸ್ನೆಲ್ಲ ನೋಡಿ ತುಂಬ ಸ್ಟ್ರಗಲ್ ಪಟ್ಟಂಥ ಇಯರ್ ಅಂತಲೇ ಹೇಳ್ಬೋದು. ಆ್ಯಂಡ್ ಫಿಸಿಕಲಿ ಅನ್ನೋಕ್ಕಿಂತ ಮೆಂಟಲಿ ತುಂಬ ಸ್ಟ್ರೆಸ್ ತೊಗೊಂಡಿದ್ದಂತಹ ದಿನಗಳಿದೆ. ತುಂಬ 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 ಲೈಫ್ ಲೆಸನ್ಸ್ಗಳು ತುಂಬ ಇದೆ. ಸೊ ಹೌದು, ಇವತ್ತು ನನ್ನ ಬರ್ಡೇ. ಆ್ಯಂಡ್ ಹೆಮ್ಮೆಯಿಂದ ಹೇಳ್ಕೊತೀನಿ, ನನಗೆ ಇವಾಗ ಮೂವತ್ತು ವರ್ಷ ತುಂಬಿ ಮೂವತ್ತೊಂದಕ್ಕೆ ಬಿದ್ದಿದೆ ಅಂತ ಹೇಳಿ. So age is not a ಏನಂತಾರೆ, age is just a number ಅಷ್ಟೇ. ಸೊ ನೋಡೋಣ, ಲೈಫ್ ತುಂಬ ಇದೆ ಅಂತ ಭಾವಿಸ್ತಾ ಇನ್ನು ಮುಂದೆ ಬರುವಂಥ ದಿನಗಳು ಎಲ್ಲ ಕೂಡ ಎಲ್ಲ ಒಳ್ಳೆ ರೀತಿಯಲ್ಲಿ ಇರಲಿ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ ಶುರು ಮಾಡ್ತಿದ್ದೀನಿ. And happy birthday to me, ನನಗೆ ನಾನೇ ಫಸ್ಟ್ ವಿಶ್ ಮಾಡ್ಕೊತಿದ್ದೀನಿ. ಸೊ ರಾತ್ರಿ ಹಸ್ಬೆಂಡ್ ಆ್ಯಸ್ ಯೂಶ್ವಲ್ ಅವ್ರು ಪ್ರತಿ ವರ್ಷ ಕೇಕ್ ತೊಗೊಂಡು ಬರ್ತಾರೆ. ಸೊ ಈ ವರ್ಷವೂ ಅದೇ ಥರ ಒಂದು ಪುಟಾಣಿ ಕೇಕ್ ತಂದು ನಾವು ಸೆಲೆಬ್ರೇಟ್ ಮಾಡಿ ಆಯಿತು. ಆ್ಯಂಡ್ ಬೆಳಗ್ಗೆ ಎದ್ದಿದ ತಕ್ಷಣ ನನ್ನ routine as usual morning routine ಶುರು ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತು ಇನ್ನೊಂದು ಏನಪ್ಪ ಸ್ಪೆಷಲ್ ಅಂತ ಹೇಳಿದ್ರೆ, ಇವತ್ತು ಫ್ರೈಡೇ, ಅಫ್ಕೋರ್ಸ್ ಆಷಾಢ ಮಾಸದ ನಾಲ್ಕನೇ ಶುಕ್ರವಾರ. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಸ್ಪೆಷಲಿ ಇವತ್ತು ನನ್ನ husband for the first time ನನ್ನ ಮದುವೆ ಆಗಿ ಆರು ತುಂಬಿ ಏಳನೇ ವರ್ಷ ರನ್ನಿಂಗ್ ಇದೆ. ಈಗ ಇಷ್ಟು ವರ್ಷದಲ್ಲಿ ನನ್ನ ಬರ್ಡೇಗೆ ಅಂತ ಅವರು ಫಸ್ಟ್ ಟೈಮ್, ಅದರಲ್ಲೂ ನನಗೋಸ್ಕರ ಅಂತ ರಜಾ ಮಾಡಿದ್ದು ಇವತ್ತೇ ಫಸ್ಟ್ ಟೈಮ್. ಸೊ ಯೂಶ್ವಲಿ ಅವ್ರಿಗೆ ಸ್ಯಾಟರ್ಡೆ, ಸೆಕೆಂಡ್ ಸ್ಯಾಟರ್ಡೇಸ್ ರಜೆ ಇರುತ್ತೆ. ಎವ್ರಿ ಸ್ಯಾಟರ್ಡೇಸ್ ಇರಲ್ಲ, ಬಟ್ ಸೆಕೆಂಡ್ ಸ್ಯಾಟರ್ಡೆ ರಜೆ ಇರುತ್ತೆ. ಆ್ಯಂಡ್ ಕೆಲವೊಂದು ಗೌರ್ಮೆಂಟ್ ಹಾಲಿಡೇಸ್ ರಜಾ ಇರುತ್ತೆ. ಆ್ಯಂಡ್ ಆ್ಯಸ್ ಯೂಶ್ವಲ್ ಸಂಡೇ ರಜಾ ಇರುತ್ತೆ. ಆ್ಯಂಡ್ ಅದನ್ನು ಬಿಟ್ಟರೆ ನಾವು ಬೇರೆ ಯಾವ ರಜಾನೂ ಅವ್ರು ಹಾಕ್ಲಿಕ್ಕೆ ಹೋಗಲ್ಲ. ಯಾಕೆ ಅಂತ ಹೇಳಿದ್ರೆ ನಾವು ಊರುಗಳಿಗೆಲ್ಲ ಹೋದಾಗ ಬೇಕಾಗತ್ತೆ ರಜೆಗಳು. ಆ್ಯಂಡ್ ಏನಾದರೂ ಫಂಕ್ಷನ್ಸ್ ಇದ್ದಾಗ, ಸೊ ಬೇರೆ ಏನಾದರೂ ಒಂದು ಫಂಕ್ಷನ್ಸ್ ಅಥವಾ ಎಲ್ಲಾದರೂ ಆಚೆ ಹೋಗೋದು ಅಥವಾ ಊರುಗಳಿಗೆ ಹೋಗೋಕ್ಕೆ ಅವ್ರ ರಜಾ ಯಾವಾಗಲೂ ಮೀಸಲಾಗಿ ಇಟ್ಟುಬಿಟ್ಟಿರ್ತೀವಿ. ಯಾಕಂದರೆ ಬೆಂಗಳೂರಲ್ಲಿ ಡ್ಯೂಟಿ ಮಾಡೋರ್ದು ಗೊತ್ತೇ ಇರುತ್ತೆ, ರಜೆಗಳು ಸಿಗೋದು ತುಂಬ ಕಷ್ಟ. ಸೊ ಹಾಗಾಗಿ ಬಟ್ ಇವತ್ತು ಈ ವರ್ಷ ಎಸ್ಪೆಷಲಿ ಈ ವರ್ಷ ಅವ್ರು ಏನು ಕೇಳಿದ್ರು ಅಂದರೆ, ಏನು ಗಿಫ್ಟ್ ಬೇಕು ಅಂತ ಕೇಳಿದ್ರು. ನಂಗೆ ಗೊತ್ತಿತ್ತು ಈ ಸರಿ ನಾವು ಯಾವುದೇ ರೀತಿ ಒಂದು ಪ್ರತಿ ವರ್ಷ ಅವ್ರು ಏನಾದರೂ ಒಂದು ಗೋಲ್ಡ್ ಪರ್ಚೇಸ್ ಮಾಡಿಕೊಡ್ತಿದ್ರು. ಬಟ್ ಈ ವರ್ಷ ನಾವು ಯಾವುದೇ ರೀತಿ ಪ್ಲ್ಯಾನ್ ಮಾಡಿರಲಿಲ್ಲ. Because ನಮ್ಮ ಡೆಸ್ಟಿನೇಷನ್ ಬೇರೆ ಥರನೇ ರೀಚ್ ಮಾಡಬೇಕು ಅನ್ನೋ ಒಂದು ಥಾಟಲ್ಲಿ ನಾವು ಈ ಸರಿ ಏನೂ ಪ್ಲ್ಯಾನ್ ಮಾಡಿರಲಿಲ್ಲ. ಸೊ ಹಾಗಾಗಿ ಅವ್ರಿಗೆ ಗೊತ್ತಿತ್ತಲ್ಲ ಇನ್ನೇನೋ ಈ ಸರಿ ಏನೂ ತಗೊಡ್ಸಲ್ಲ ಅಂತ. ಸೊ ಹಾಗೂ ಒಂದು ಮಾತು ಕೇಳಿಬಿಡೋಣ ಅಂತ, ಏನು ಬೇಕು ಈ ವರ್ಷ ಬರ್ಡೇಗೆ ಅಂತ ಕೇಳಿದ್ರು. ನಾನು ಕೇಳಿದ್ದು ಒಂದೇ, ಸೊ ನನಗೆ ಏನೂ ಬೇಡ, ಅವತ್ತಿನ ದಿವಸ ನೀವು ಲೀವ್ ಮಾಡಿ ಸಾಕು ಅಂತ ಕೇಳಿದೆ. ಸೊ ಆಯಿತು ಅಂತ ಹೇಳಿಬಿಟ್ಟು ಅವರು ಇವತ್ತು ರಜಾ ಹಾಕಿದ್ದಾರೆ. ಅದು ಮದುವೆ ಆಗಿ ಆರು ತುಂಬ ಏಳನೇ ವರ್ಷ ಇವಾಗ, ಅದರಲ್ಲೂ ಇವತ್ತು ಫಸ್ಟ್ ಟೈಮ್ ಅವ್ರು ನನಗೋಸ್ಕರ, ಎಸ್ಪೆಷಲಿ ನನಗೋಸ್ಕರ ಅಂತ ರಜಾ ಮಾಡಿದ್ದು ಇವತ್ತೇ. ನಾನು ಯೂಶ್ವಲಿ ಹಾಕ್ಸೋಕ್ಕೆ ಹೋಗ್ತಾ ಇರಲಿಲ್ಲ. ಸೊ ಇವತ್ತು ನಾನೇ ಎಕ್ಸ್ಪೆಕ್ಟ್ ಮಾಡಿದೆ, ಬೇಕು ಇವತ್ತೊಂದಿನ ನೀವು ನನಗೋಸ್ಕರ ಲೀವ್ ಮಾಡಿ ಅಂತೇಳಿ. ಸೊ ಹಾಗಾಗಿ ಲೀವ್ ಮಾಡಿದ್ದಾರೆ. ಅದೇ ಇವತ್ತಿನ ದೊಡ್ಡ ಸ್ಪೆಷಲ್. ಆ್ಯಂಡ್ ಇವತ್ತು ಬರ್ಡೇ ಆಗಿರೋದ್ರಿಂದ ನಾನು ಬರ್ಡೇ ಅಂತಲೇ ಅಲ್ಲ, ಸೊ ಎವ್ರಿ ಫ್ರೈಡೇ ನಾನು ತಲೆಗೆ ಸ್ನಾನ ಮಾಡುವಾಗ ಆಯಿಲ್ ಹಚ್ಕೋತೀನಿ ತಲೆಗೆಲ್ಲ, ಮತ್ತು ಮುಖಕ್ಕೆ ಕೈಕಾಲಿಗೆಲ್ಲ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ಕೋತೀನಿ. ಸೊ ಅದೇ ಥರನೇ ಇವತ್ತು ಮಾಡ್ಕೋಬೇಕಾಗಿತ್ತು. ಅದ್ರ ಜೊತೆಗೆ ಬರ್ಡೇ ಬಂದಿರೋದ್ರಿಂದ ಸೊ ಮಾಡ್ಕೊಳ್ಳೇಬೇಕು ಅಂತ ಹೇಳಿ ಎಣ್ಣೆ ಸ್ನಾನ ಮಾಡೋಣ ಅಂತ ಹೇಳಿ ಇವತ್ತು ತಲೆಗೆ ಮತ್ತು ಮುಖಕ್ಕೆ ಎಣ್ಣೆ ಹಚ್ಕೋತಾ ಇದ್ದೀನಿ. ಸೊ ಹಾಗೆ ನಿಮ್ಮ ಜೊತೆಗೆ ವೀಡಿಯೋ ಕೂಡ ಶೇರ್ ಮಾಡಿಕೊಂಡೆ. ಸೊ ಬನ್ನಿ, ಇವತ್ತು ಏನೇನೆಲ್ಲ ಸ್ಪೆಷಲ್ ಮೂಮೆಂಟ್ಸ್ ಇತ್ತು ಅಂತ ಹೇಳಿ ಚಿಕ್ಕ ಚಿಕ್ಕದಾಗಿ ಕ್ಯಾಪ್ಚರ್ ಮಾಡಿರೋದನ್ನು ತೋರಿಸಿದ್ದೀನಿ. ಆ್ಯಂಡ್ ಅಫ್ಕೋರ್ಸ್ ನಾನು ತುಂಬ ದಿನ ಆಯಿತು ವ್ಲಾಗ್ ಹಾಕಿ, ಯಾಕೋ ಇಂಟ್ರೆಸ್ಟೇ ಇಲ್ಲ ರೀ ಈ ನಡುವೆ ವ್ಲಾಗೇ ಮಾಡೋಕ್ಕೆ ಇಂಟ್ರೆಸ್ಟ್ ಬರ್ತಿಲ್ಲ. ಅದೇನೋ ಗೊತ್ತಿಲ್ಲ ನನಗೂ, ಒಂಥರ ಈ ವ್ಯೂಸ್ ಇರಲ್ಲ, ಏನೋ ಒಂಥರ ಮೋಟಿವೇಶನ್ ಏನೂ ಇಲ್ಲ ಅನಿಸ್ತಿರತ್ತೆ ನನಗೊಂದೊಂದು ಸರಿ. ನೀವು ಯಾರೂ ಕಮೆಂಟ್ಸ್ ಮಾಡಲ್ಲ, ಸೊ ನನಗೂ ಬೇಜಾರಾಗುತ್ತೆ. ಅದಕ್ಕೋಸ್ಕರ ನಾನು ಯಾಕೋ ವ್ಲಾಗೆಲ್ಲ ಮಾಡೋದು ಬೇಡ ಅಂತಂದ್ಬಿಟ್ಟು ಬಿಟ್ಬಿಟ್ಟಿದ್ದೆ. ಸೊ ಇವತ್ತು ಮತ್ತೆ ಮಾಡೋಣ, ತುಂಬ ಗ್ಯಾಪ್ ಆಗುತ್ತೆ ಅಂತ ಹೇಳಿ ಸೊ ಇವತ್ತು ವ್ಲಾಗ್ ಶುರು ಮಾಡಿದೆ. ಬೆಳಿಗ್ಗೆ ಎದ್ದು ನಾನು ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆನೇ ಎಲ್ಲ ಮನೆ ಬೇಸಿಕ್ ಕೆಲಸಗಳೇನಿರುತ್ತಲ್ಲ, ಮನೆ ಗುಡಿಸೋದು ಒರೆಸೋದು ಎಲ್ಲ ಮಾಡಿ ಸ್ನಾನಕ್ಕೆ ಹೋಗಿದ್ದೆ. ಸೊ ಸ್ನಾನ ಮುಗಿಸ್ಕೊಂಡು ಬಂದ ನಂತರ ನಾನು ಹೊಸ್ಲಿಗೆಲ್ಲ ಅರಿಶಿನ ಬಳ್ಕೊಂಡು, ಇವತ್ತು ಶುಕ್ರವಾರ ಆಗಿರೋದ್ರಿಂದ ಹೊಸ್ಲಿಗೆಲ್ಲ ಅರಿಶಿನ ಬಳದ್ಬಿಟ್ಟು ರಂಗೋಲಿ ಹಾಕ್ತೀನಿ. ಪ್ರತಿದಿನ ಇದನ್ನು ಮಾಡೋಕ್ಕಾಗಲ್ಲ, ಬಟ್ ಫ್ರೈಡೇ ಮಾತ್ರ ನಾನು ಅರಿಶಿನ ಬಳದು ರಂಗೋಲಿ ಹಾಕ್ತೀನಿ. ಸೊ ಹಾಗಾಗಿ ಆ ಕೆಲಸನ ಮಾಡ್ಕೋತಾ ಇದ್ದೀನಿ ಇಲ್ಲಿ.
ಬಾಪ, ಟೈಮ್ ಆಗುತ್ತೆ, ಬೇಗ ಬಾ.
ನನ್ನ ಸುಮಾರಷ್ಟು ವ್ಲಾಗ್ಸಲ್ಲಿ ನಿಮಗೆ ನನ್ನ ರಂಗೋಲಿ ಯಾವ ಥರ ಇರುತ್ತೆ ಅನ್ನೋದೆಲ್ಲ ಗೊತ್ತಿದೆ. ಸೊ ಹಾಗಾಗಿ ನಾನು ಮತ್ತೆ ಅದನ್ನು ರಿಪೀಟ್ ಏನು ತೋರಿಸ್ಲಿಕ್ಕೆ ಹೋಗಲ್ಲ. ಬಟ್ ಇಲ್ಲಿ ಮಾಮೂಲಿ ಏನು ರಂಗೋಲಿ ಹಾಕ್ತಾ ಇದ್ನಲ್ವ, ಸೊ ಅದನ್ನು ಹಾಗೆ ಕ್ಲಿಪ್ಪಿಂಗ್ಸ್ನ ಶೇರ್ ಮಾಡಿದ್ದೀನಿ ಅಷ್ಟೇ. ಮತ್ತು ಲಕ್ಷ್ಮೀ ಪಾದನ ನಾನು ಈ ರೀತಿಯೂ ಕೂಡ ಹಾಕಬಹುದು ಅಂತ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ. ಸೊ ಹಾಗಾಗಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದು ಒಂಥರ ಲುಕ್ಕಾಗಿ ಚೆನ್ನಾಗಿ ಕಾಣಿಸುತ್ತೆ. ಒಂದು ಪಾದ ಮುಂದೆ, ಬಲಗಡೆ ಪಾದ ಮುಂದೆ ಬಂದಿರೋ ಥರ, ಒಂದು ಸ್ವಲ್ಪ ಎಡಗಡೆ ಪಾದ ಹಿಂದೆ ಬಂದಿರೋ ಥರ ಹಾಕಿದ್ದೆ. ಹಾಗೆ ಅದೊಂದು ಕ್ಲಿಪ್ಪಿಂಗ್ಸ್ನ ಇಲ್ಲಿ ಆ್ಯಡ್ ಆನ್ ಮಾಡಿದ್ದೀನಿ ಅಷ್ಟೇ. ಇನ್ನು ಪೂಜೆಗೆ ಬೇಕಾಗಿರೋ ಸಿದ್ಧತೆಗಳನ್ನು ಮಾಡ್ಕೋಬೇಕು. ಇವತ್ತು ಆ್ಯಕ್ಚುಲಿ ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳಬಹುದು. ಪ್ರತಿ ವಾರ ಒಂದು ಎಂಟು ಗಂಟೆ ಒಳಗಡೆ ಎಲ್ಲ ಪೂಜೆ ಮುಗ್ದೋಗಿರ್ತಿತ್ತು. ಬಟ್ ಇವತ್ತು ಸ್ವಲ್ಪ ಲೇಟ್ ಆಯಿತು, because ನಾವು ರಾತ್ರಿ ಮಲಗಿದ್ದು ಲೇಟ್ ಆಯಿತು. ಯೂಶ್ವಲಿ ಏನಾಗ್ತಿತ್ತು ಅಂದರೆ ಪ್ರತಿ ಗುರುವಾರ ನಾನು ಬೇಗ ಮಲಗಿಬಿಡ್ತೀನಿ, ಯಾಕಂದರೆ ಫ್ರೈಡೇ ಮಾರ್ನಿಂಗ್ ಬೇಗ ಎದ್ದೇಳೋದಿರುತ್ತೆ, ಪೂಜೆ ಇರುತ್ತೆ ಅಂತ ಹೇಳಿ. ಇವತ್ತು ಏನಾಯಿತು ಅಂದರೆ ಅದೇ ಕೇಕ್ ಕಟ್ಟಿಂಗ್ ಎಲ್ಲ ಅಂತ ಅಂದ್ಕೊಂಡು ಸ್ವಲ್ಪ ಒನ್ ಓ ಕ್ಲಾಕ್ ಹಂಗೆ ಆಯಿತು ಮಲಗಿದ್ದು. ಸೊ ಹಾಗಾಗಿ ಸ್ವಲ್ಪ ಲೇಟಾಗಿ ಎದ್ವಿ ಇವತ್ತು.
ಸೊ ಹಾಗಾಗಿ ಸ್ವಲ್ಪ ಲೇಟಾಗಿ ಪೂಜೆ ಮಾಡ್ತಿದ್ದೀನಿ. ಲೇಟಾಗಿ ಅಂದರೆ ತುಂಬ ಏನು ಲೇಟ್ ಆಗಲ್ಲ, ಒಂದು ಹತ್ತು ಗಂಟೆ ಒಳಗಂತೂ ಮುಗಿಸೋಣ ಅಂತ ಹೇಳಿ ಟ್ರೈ ಮಾಡ್ತಿದ್ದೀನಿ ಅಷ್ಟೇ. ಇನ್ನು ಪೂಜೆ ಪೋರ್ಷನಿಗೆ ಬಂದರೆ ನಾನು ಪ್ರಿಪ್ರೇಷನ್ ಅಂತೂ ಯಾವುದೂ ಕ್ಯಾಪ್ಚರ್ ಮಾಡಲಿಲ್ಲ. Because ಎಷ್ಟು ಟೆನ್ಷನ್ ಆಗುತ್ತೆ ಆ ಟೈಮಲ್ಲಿ ಅಂತ ಹೇಳಿದ್ರೆ ಗಡಿ ಬಿಡಿ ಗಡಿ ಬಿಡಿ ಆಗ್ತಾಯಿತ್ತು. ನಾವು ಬೇರೆ ದೇವಸ್ಥಾನಕ್ಕೆ ಬೇರೆ ಹೋಗಿ ಬರೋದಿತ್ತಲ್ವ, ಸೊ ಹಾಗಾಗಿ ಸ್ವಲ್ಪ ಹರಿಬರಿಯಲ್ಲಿ ಎಲ್ಲ ಪ್ರಿಪೇರ್ ಮಾಡಿಕೊಂಡು ಮಾಡಿದೆ ಪೂಜೆನ. ಬಟ್ ನಾನು ಯಾವುದನ್ನು ವೀಡಿಯೋ ರೆಕಾರ್ಡ್ ಮಾಡ್ಕೊಂಡಿಲ್ಲ. ಸೊ ಪೂಜೆ ಎಲ್ಲ ಮಾಡಿರೋದನ್ನ ಹಾಗೆ ಒಂದು ಚಿಕ್ಕ ಕ್ಲಿಪ್ಪಿಂಗ್ಸ್ನ ಮಾತ್ರ ಆ್ಯಡ್ ಆನ್ ಮಾಡಿರ್ತೀನಿ. Because ಪ್ರತಿ ಶುಕ್ರವಾರದ್ದೆಲ್ಲ ವೀಡಿಯೋಸ್ಗಳನ್ನೂ ನಾನು ಹಾಕ್ತಿರ್ತೀನಿ, ಯೂಶ್ವಲಿ ನೀವೆಲ್ಲ ನೋಡಿರ್ತೀರ. ಮತ್ತು ಅದೇ ಬೋರ್ ಆಗುತ್ತೆ ಅಂತ ಹೇಳ್ಬಿಟ್ಟು ಏನು ಪ್ರಿಪ್ರೇಷನ್ ವ್ಲಾಗ್ ಏನೂ ಮಾಡಲಿಲ್ಲ. ಜಸ್ಟ್ ಮಂಗಳಾರತಿ ಮಾಡಿರೋದು ಮತ್ತು ಪೂಜೆ ಯಾವ ಥರ ಮಾಡಿದ್ದೆ ಅನ್ನೋದನ್ನು ಮಾತ್ರ ಕ್ಲಿಪ್ಪಿಂಗ್ಸ್ ಆ್ಯಡ್ ಆನ್ ಮಾಡಿದ್ದೀನಿ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಟಿಫನ್ ಕೂಡ ನಾವು ಮನೆಯಲ್ಲೇ ಮಾಡ್ಕೊಂಡ್ವಿ. ಚಿತ್ರಾನ್ನ ಮಾಡಿದ್ದೆ ಇವತ್ತು, ಲೆಮನ್ ರೈಸ್. ಸೊ ತಿಂಡಿ ಎಲ್ಲ ತಿನ್ಕೊಂಡು ನಾವಿವತ್ತು ರಾಯರ ಮಠಕ್ಕೆ ಹೋಗ್ತಾ ಇದ್ವಿ. ಪ್ರತಿ ವರ್ಷ ನಾವು ಎಲ್ಲಿ ಹೋಗ್ತಾ ಇದ್ವಿ ಅಂದರೆ ಆ್ಯಸ್ ಯೂಶ್ವಲ್ ನಮಗೆ ಮನೆಗೆ ಹತ್ತಿರ ಇರೋದು ಕಾಮಧೇನು ಕ್ಷೇತ್ರ. ನಮ್ಮ ಮದುವೆ ಆದಾಗಿಂದನೂ ಅಲ್ಲಿಗೆ ನಡ್ಕೋತಿದ್ದೀವಿ. ಸೊ ಅಲ್ಲಿಗೆ ಹೋಗ್ತಾ ಇದ್ವಿ. ಬಟ್ ಈ ವರ್ಷ ಸ್ವಲ್ಪ ಚೇಂಜ್ ಆಗಿ ನಾವು ಹೊನಗನಹಟ್ಟಿ ಹೊನ್ನವ ಮಂತ್ರಾಲಯ ಅಂತ ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ. ಯೂಶ್ವಲಿ ಎಲ್ಲ ವ್ಲಾಗ್ಸ್ ಹಾಕಿದ್ದಾರೆ, ಸುಮಾರು ಜನ ಶಾರ್ಟ್ಸ್ ಹಾಕಿರ್ತಾರೆ. ಆ್ಯಂಡ್ ತುಂಬ ಈ ಕಂಟೆಂಟ್ ಕ್ರಿಯೇಟರ್ಸ್ ಎಲ್ಲರೂ ಆಲ್ಮೋಸ್ಟ್ ಹೋಗಿ ವೀಡಿಯೋಸ್ ಮಾಡಿರ್ತಾರೆ ಅಲ್ಲಿ, ಸೊ ನೋಡಿರ್ತೀರ ಯೂಶ್ವಲಿ. ಸೊ ಅಲ್ಲಿಗೆ ಹೋಗೋಣ ಅಂತ ಹೇಳಿ ಹೋಗ್ತಿದ್ವಿ. ಇನ್ the sense ನಾವು ಏನು ಕಾಂಟೆಂಟ್ ಕ್ರಿಯೇಷನ್ಗಂತ ಹೋಗ್ತಿಲ್ಲ, ನನಗೆ ಯಾಕೋ ತುಂಬ ದಿವಸದಿಂದ ಅಲ್ಲಿ ಹೋಗ್ಬೇಕು ಹೋಗ್ಬೇಕಂತ ಮನಸ್ಸಿಗೆ ಅನಿಸ್ತಾ ಇತ್ತು. ಆ್ಯಂಡ್ ನಾನು ಅವ್ರಿಗೆ ಹೇಳಿದ್ದೆ ನನ್ನ ಹಸ್ಬೆಂಡ್ಗೆ, ತುಂಬ ದಿನ ಆಯಿತು ನಾವು ಮಠಕ್ಕೆ ಹೋಗೋಕ್ಕಾಗ್ತಿಲ್ಲ, ಅಟ್ಲೀಸ್ಟ್ ಇಲ್ಲಿ ಹೋಗಿ ಬರೋಣ ಒಂದು ಸರಿ ಅಂಥೇಳಿ. ಸೊ ಹಾಗಾಗಿ ಅವರು ಕೂಡ ಆಯಿತು ಹೋಗೋಣ, ಏನು ಹತ್ರ ಇದೆ ಮಾಗಡಿ ರೋಡ್ ಅಲ್ವಾ, ಸೊ ಹೋಗಿ ಬರೋಣ ಬಿಡು ಅಂತ ಹೇಳಿದ್ರು. ಮತ್ತು ನಮ್ಮ ಮನೇಲಿ ಯಾರದೇ ಸ್ಪೆಷಲ್ ಏನೇ ಆದ್ರೂ, ಇವಾಗ ಲೈಕ್ ಬರ್ಡೇ, ಆ್ಯನಿವರ್ಸರಿ, ಇನ್ನು ನನ್ನ ಹಸ್ಬೆಂಡ್ ಆದರೂ ಅಷ್ಟೇ, ನನ್ನ ಮಗಳು ಬರ್ಡೇ ಆದ್ರೂ ಅಷ್ಟೇ, ಸೊ ನಾವು ಯೂಶ್ವಲಿ ಹೋಗೋದೇ ರಾಯರ ಮಠಕ್ಕೆ. ಸೊ ಹಾಗಾಗಿ ಆ ಕಾಮಧೇನು ಕ್ಷೇತ್ರದ ಬದಲಾಗಿ ನಾವಿವತ್ತು ಹೊನ್ನವ ಮಂತ್ರಾಲಯ ಹೋಗ್ತಾ ಇದ್ದೀವಿ ಅಷ್ಟೇ. ಪ್ಲೇಸ್ ಮಾತ್ರ ಚೇಂಜು, ಬಟ್ ರಾಯರ ಮಠನೇ. ಸೊ ಅದಕ್ಕಿಂತ ಬಿಫೋರು ದುರ್ಗಾ ಪರಮೇಶ್ವರಿ ಟೆಂಪಲ್ಗೆ ಹೋಗಿ, ಅಂದರೆ ಮನೆ ಹತ್ರನೇ ಇದೆಯಲ್ಲ ಅಲ್ಲಿ ಹೋಗಿ, ಸೊ ಅಲ್ಲಿ ಬೆಲ್ದಾರ್ತಿ ಎಲ್ಲ ಮಾಡೋದಿತ್ತು. ಸೊ ಅದೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಹೊರಟಿದ್ದು ನಾವು. ಪ್ರತಿ ವಾರ ಆಷಾಢದಲ್ಲಿ ದ ಬೆಲ್ದಾರ್ತಿ ಮಾಡ್ತಾ ಇದ್ನಲ್ವ, ಸೊ ಅದನ್ನು ಕೂಡ ಮುಗಿಸ್ಕೊಂಡು ಹೊರಟ್ವಿ. ಆ್ಯಂಡ್ ಪ್ಲೇಸಿಗೆ ರೀಚ್ ಆದ್ವಿ. ಸೊ ಪೂಜೆ ಸಾಮಾನೆಲ್ಲ ತೊಗೊಂಡ್ವಿ, ಲೈಕ್ ತುಳಸಿ ಹೂವು ಅದೆಲ್ಲ. ಸೊ ಇದು ಎಂಟ್ರಿ. ಆ್ಯಂಡ್ ಇದು ಬಂದ್ಬಿಟ್ಟು ಗರ್ಭಗುಡಿ. ತುಂಬ ಜನ ಕಾಂಟೆಂಟ್ ಕ್ರಿಯೇಷನ್ ಮಾಡೋರು ಇದನ್ನು ಡಿಟೇಲ್ ವೀಡಿಯೋ ಮಾಡಿದರೆ ನೀವು ಚೆಕ್ಔಟ್ ಮಾಡಿ ಬೇಕಾದರೆ ಬೇರೆ ಚಾನಲಲ್ಲಿ. ಆ್ಯಂಡ್ ನಾನಿಲ್ಲಿ ಸುಮ್ಮನೆ ರ್ಯಾಂಡಮ್ ಆಗಿ ವ್ಲಾಗ್ ಮಾಡಿರೋದಷ್ಟೇ.
ಈ ಪ್ಲೇಸ್ ಬಂದು ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ರಾಯರ ಮಠ. ಆ್ಯಂಡ್ ಇಲ್ಲಿ ಸಂಕಲ್ಪ ಸಿದ್ಧಿಗೆ ಅಂತ ಹೇಳ್ಬಿಟ್ಟು ತೆಂಗಿನಕಾಯಿ ಕಟ್ಸೋದು ತುಂಬ ಫೇಮಸ್ ಆಗಿದೆ. ಬಟ್ ನಾವೇನಿಲ್ಲಿ ಸಂಕಲ್ಪ ಎಲ್ಲ ಮಾಡಿಸಿ ತೆಂಗಿನಕಾಯಿ ಎಲ್ಲ ಏನು ಕಟ್ಲಿಕ್ಕೆ ಹೋಗಲಿಲ್ಲ. ಜನರಲ್ ಆಗಿ ನಾವು ರಾ ಕಾಮಧೇನು ಕ್ಷೇತ್ರಕ್ಕೆ ಹೋದರೆ ಹೇಗೆ ನಡ್ಕೊಂಬರ್ತೀವೋ ಅದೇ ಥರನೇ. ಸೊ ಬ ತುಪ್ಪದ ದೀಪ ಹಚ್ತೀವಿ. ಸೊ ಪ್ರತಿ ಅಲ್ಲಿ ಗುರುವಾರ ಗುರುವಾರ ಹೋದಾಗ್ಲೂ ತುಪ್ಪದ ದೀಪ ಹಚ್ಚಿ ಬರ್ತಿದ್ವಿ. ಸೊ ಇಲ್ಲೂ ಅದೇ ಥರನೇ ಒಂಬತ್ತು ಬತ್ತಿ ಹಚ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಬಂದ್ವಿ. ಸೊ ಇಲ್ಲಿ ಏನಪ್ಪ, ನಂಗೆ ಸ್ವಲ್ಪ ಅನ್ಕಂಫರ್ಟಬಲ್ ಫೀಲ್ ಆಯಿತು ಈ ಟೆಂಪಲಲ್ಲಿ. ಯೂಶ್ವಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಅದು ಪ್ರಾಕಾರ ಮಾಡಿದ್ದಾರೆ, ತುಪ್ಪದ ಬತ್ತಿ ಎಲ್ಲ ಹಚ್ಚಲಿಕ್ಕೆ ಪ್ರಾಕಾರ ಮಾಡಿದ್ದಾರೆ, ಲೈಕ್ ಸುತ್ತ ಹಾಕಬೇಕು ಒಂದು ಎಂಟು ಹದಿನಾರು ಈ ಥರ. ಬಟ್ ತುಂಬ ಚಿಕ್ಕದು ಮಾಡಿದ್ದಾರೆ. ಅದರಲ್ಲೇ ಒಂದು ಹೋಮಕುಂಡ ಕೂಡ ಇದೆ. ಅದರಲ್ಲಿ ತುಪ್ಪದ ಬತ್ತಿಗಳನ್ನೆಲ್ಲ ನಾವು ಬೆಳಗಿದ ನಂತರ ಆ ಹೋಮದೊಳಗೆ ಹಾಕ್ಬೇಕು ಅದನ್ನು. ಅದು ಫುಲ್ಲು ಹೊಗೆ ಹೊಗೆ, ಒಂದು ಟೂ ಮಿನಿಟ್ಸು ಅಲ್ಲಿ ನಿಂತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ, ಅಷ್ಟು ಸಫಕೇಶನ್ ಅನಿಸ್ತಿತ್ತು. ಆ್ಯಂಡ್ ಸೀರೆ ಎಲ್ಲ ಹಾಕ್ಕೊಂಡು ಹೋದರೆ, ಲೈಕ್ ನಾನು ಇವತ್ತು ಏನು ಮಾಡಿದ್ದೆ ಅಂದರೆ ಚೂಡಿದಾರ್ ಹಾಕ್ಕೊಂಡಿದ್ದೆ ಹೊಸದು. ಆದಮೇಲೆ ವೇಲ್ ಏನು ಬರುತ್ತೆ ದುಪ್ಪಟ, ಅದು ಸ್ವಲ್ಪ ರೇಷ್ಮೆ ಬಟ್ಟೆ ಥರ ಇದ್ದಿದ್ದು. ಸೊ ಹಾಗಾಗಿ ನಾನು ಒನ್ ಸೈಡ್ ಸಿಂಗಲ್ ಪಿನ್ ಮಾಡಿ ಹಾಕ್ಕೊಂಡೋಗಿದ್ದಂಥದ್ದು. ಅದನ್ನೆಲ್ಲ ಹ್ಯಾಂಡ್ಲ್ ಮಾಡಿಕೊಂಡು ಈ ಬತ್ ತುಪ್ಪದ ಬತ್ತಿನೂ ಹಿಡ್ಕೊಂಡು ಅದ್ರಲ್ಲಿ ಸುತ್ತು ಹಾಕೋಕ್ಕೆ ಸ್ವಲ್ಪ ಕಷ್ಟ ಅನಿಸ್ತು ನನಗೆ ಅಂತಲ್ಲ. ನಾನು ಅಲ್ಲಿಗೆ ಹೋಗಿ ಬಂದಮೇಲೆ ನನ್ನ I mean ನನ್ನ ಫ್ರೆಂಡ್ ಸರ್ಕಲಲ್ಲಿ ರಾಯರ ಭಕ್ತರು ಯಾರಿದ್ದಾರೆ, ಅವ್ರು ಯಾರಾದರೂ ವಿಸಿಟ್ ಮಾಡಿದಾರ ಆ ಟೆಂಪಲ್ಗೆ, ಇನ್ನು ನನಗೆ ಮಾತ್ರ ಆ ಥರ ಫೀಲ್ ಆಯಿತಾ ಅಥವಾ ಬೇರೆಯವ್ರಿಗೂ ಇದೇ ಥರ ಫೀಲ್ ಆಗಿದೆಯಾ ಅಂತಂದ್ಬಿಟ್ಟು ನಾನು ಒಂದು ಇಬ್ಬರು ಮೂರು ಜನಕ್ಕೆ, ಅಂದರೆ ನಾನು ಹೋಗಿದ್ದ ಫೋಟೋಸ್ ಎಲ್ಲ ನೋಡಿದ್ರಲ್ವ, ಸೊ ಕಾಲ್ ಮಾಡಿದಾಗ ವಿಶ್ ಮಾಡೋಕ್ಕೆ ಕಾಲ್ ಮಾಡಿದಾಗ ಸುಮ್ಮನೆ ಹಾಗೆ ಕೇಳಿದೆ. ಈವನ್ ಅವ್ರಿಗೂ ಕೂಡ ಅದೇ ಥರ ಫೀಲ್ ಆಯಿತು ಅಂತಲೇ ಅವ್ರು ಶೇರ್ ಮಾಡಿಕೊಂಡ್ರು. ಈವನ್ ಅಶ್ವಿನಿ ಅವ್ರಿಗೆ ಕಾಲ್ ಮಾಡಿದೆ. ಆ್ಯಂಡ್ ನನ್ನ ಫ್ರೆಂಡ್ ಒಬ್ಬರು ಶ್ರುತಿ ಅಂತ ಇದ್ದಾರೆ, ಸೊ ಅವ್ರು ಚೈಲ್ಡ್ಹುಡ್ ಫ್ರೆಂಡ್, ಅವ್ರು ಇಲ್ಲೇ ರಾಯರ ಮಠಕ್ಕೆಲ್ಲ ತುಂಬ ನಡ್ಕೋತಾರೆ. ಅವ್ರಿಗೂ ಕೂಡ ಕಾಲ್ ಮಾಡಿದಾಗ ಕೇಳಿದೆ, ಅವರು ಸೇಮ್ ಇದೆ ಹೇಳಿದ್ರು. ನಮಗೂ ಹಾಗೆ ಫೀಲ್ ಆಯಿತು ಶ್ವೇತಾ, ತುಂಬ ಹೊಗೆ ಹೊಗೆ ಅನಿಸುತ್ತೆ, ಅಂದರೆ ಲೈಕ್ ಚಿಕ್ಕದಾಗಿದೆ ಅದು ದೇವಸ್ಥಾನ ಒಳಗಡೆ. ಸೊ ಜನ ಜಾಸ್ತಿ ಇರೋದ್ರಿಂದ ಬತ್ತಿಗಳೆಲ್ಲ ಜಾಸ್ತಿ ಹಚ್ತಾರಲ್ವ, ಫುಲ್ ಹೊಗೆ ಹೊಗೆ ಅನಿಸುತ್ತೆ. ಮತ್ತು ಆ ಪ್ರದಕ್ಷಿಣೆ ಹಾಕೋಕ್ಕೆ ಸ್ವಲ್ಪ ಸ್ಪೇಸ್ ತುಂಬ ಚಿಕ್ಕದಾಗೋಯ್ತು ಅಷ್ಟೇ, ಬಿಟ್ಟರೆ ಇನ್ನೇನಿಲ್ಲ. ಒಂಥರ ಹೊಗೆ ಹೊಗೆ ಸ್ಮೆಲ್ ಇರುತ್ತಲ್ವ, ಸೊ ಅದು ಜಾಸ್ತಿ ಇರೋದ್ರಿಂದ ಒಂದು ಅಲ್ಲಿ ಕುತ್ಕೊಳ್ಳೋಕೆ ಜಾಸ್ತಿ ಹೊತ್ತು ನೆಮ್ಮದಿಯಾಗಿ ಅಲ್ಲಿ ಕುತ್ಕೊಳ್ಳೋಕ್ಕೆ ಆಗಲ್ಲ. ಲೈಕ್ ಒಂದು ಹತ್ತು ನಿಮಿಷಕ್ಕೆಲ್ಲ ಆಚೆ ಬಂದ್ಬಿಡೋಣ ಅಂತ ಅನಿಸ್ತಿರುತ್ತೆ ಅಷ್ಟು ಬಿಟ್ಟರೆ ಇನ್ನು ದೇವಸ್ಥಾನ ವೈಸ್ ಚೆನ್ನಾಗಿದೆ ಅಷ್ಟೇ. ಇವತ್ತಿನ ಡೇನ ನಾವು ಮನೆಗೆ ಬಂದು ಡಿನ್ನರೆಲ್ಲ ಮುಗಿಸ್ಕೊಂಡು ಇವತ್ತಿನ ದಿನನ ಎಂಡ್ ಮಾಡಿದ್ವಿ. ಸೊ ಇಷ್ಟೇ ಇವತ್ತಿನ ವ್ಲಾಗ್. ಆ್ಯಂಡ್ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. ನಮಸ್ಕಾರ.